ಮುನೇಶ್ ಅವರ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಸೊ ಒಂದು ಚಿಕ್ಕ ಕುಟುಂಬದಲ್ಲಿ ಹುಟ್ಟಿ ಹೆಸರಾಂತ ವಿಶ್ವವಿದ್ಯಾಲಯದಲ್ಲಿ MBA ಪದವಿಯನ್ನ ಪಡೆದು ತನ್ನ ವಿದ್ಯಾರ್ಹತೆ ಯಾವುದೇ ರೀತಿಯಾದಂತಹ ಒಂದು ವೇಸ್ಟ್ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಒಂದು ಚಿಕ್ಕದಾದಂತ ಒಂದು ಟ್ರಸ್ಟ್ ಅನ್ನ ಓಪನ್ ಮಾಡಿ, ಆ ಒಂದು ಟ್ರಸ್ಟ್ ಪ್ರಗತಿ ಟ್ರಸ್ಟ್ ಅನ್ನ ಓಪನ್ ಮಾಡಿ ಅದರಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆದ್ಮೇಲೆ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು 200 ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣಗಳನ್ನ ಬೆಳೆಸಿ ತುಂಬಾ ಅಂದವಾಗಿ ಸೊ ಕಾಣಲು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದೇ ರೀತಿಯಲ್ಲಿ ತುಂಬಾ ಕಡು ಬಡವರಾಗಿರುವಂತಹ ಸೊ ಮಕ್ಕಳಿಗೆ ವಿದ್ಯಾರ್ಜನೆಯನ್ನ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡುವ ಮೂಲಕ ತುಂಬಾ ಹೆಸರಾಂತ ನಾಯಕರಲ್ಲಿ ಒಬ್ಬರಾದಂತ ನಮ್ಮ ಸೊ ಪಕ್ಕದ ಗ್ರಾಮದ ಮುನೇಶ್ ಅವರು ಸೊ ಅನೇಕ ರೀತಿಯಾದಂತಹ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂತ ತನ್ನ ಪ್ರಗತಿ ಚಾರಿಟಬಲ್ ಅನ್ನ ಸೊ ಉತ್ತಮ ದೇಶ ವಿದೇಶಗಳಲ್ಲಿ ಹಬ್ಬಿಸ್ತಾ ಒಳ್ಳೆಯ ಕಾರ್ಯಕ್ರಮಗಳನ್ನ ನಡೆಸ್ತಾ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸೊ ಬೇರೆ ಊರುಗಳಿಗೆ ಹೋಲಿಕೆ ಮಾಡ್ಬೇಕಾಗಿಲ್ಲ, ನಮ್ಮೂರಿನಲ್ಲೇ ಪದಕಾಷ್ಠಿ ಗ್ರಾಮದಲ್ಲಿರುವಂತಹ ಅನೇಕ ಯುವಕರಿಗೆ ಸೊ ಅನೇಕ ರೀತಿಯಾದಂತಹ ಕ್ರೀಡಾ ಸಾಮಗ್ರಿಗಳಾಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ತನ್ನ ಕೈಯಲ್ಲಾದಂತಹ ಸಹಾಯವನ್ನ ಮಾಡ್ತಾ ಸೊ ಬಡ ಕುಟುಂಬಗಳಿಗೆ ಮನೆಗಳನ್ನ ಕಟ್ಟಿಸ್ತಾ ಅನೇಕ ರೀತಿಯಾದಂತಹ ಸಮಾಜ ಸೇವೆಗಳನ್ನ ಮಾಡ್ತಾ ಸೊ ಈ ಒಂದು ಅಗ್ರಗಣ್ಯ ನಾಯಕರಲ್ಲಿ ಸೊ ಒಬ್ಬರಾದಂತ ನಮ್ಮ ಮುನೇಶ್ ಅವರು ಈ ಒಂದು ಪದಕಾಷ್ಠಿ ಸೊ ಗ್ರಾಮಾಂತರ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಪದಕಾಷ್ಠಿ ಗ್ರಾಮದ ಯುವಕರ ಮೂಲಕ ಹೂ ಮಾಲಿಕೆಯನ್ನ ಹಾಕುವ ಮೂಲಕ ಅದ್ದೂರಿಯಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈ ಟೂರ್ನಿಗೆ ಸಮವಸ್ತ್ರಗಳನ್ನ ಸುಮಾರು 100 ಸಮವಸ್ತ್ರಗಳು, 100 ಜೊತೆ ಸಮವಸ್ತ್ರಗಳನ್ನ ಕೊಡುಗೆಯಾಗಿ ಉದಾರ ಮನಸ್ಸಿನಿಂದ ಕೊಡುಗೆಯನ್ನು ನೀಡಿರುವಂತಹ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದಂತಹ ಮುನೇಶ್ ಅವರಿಗೆ ಧನ್ಯವಾದಗಳನ್ನ ಬಯಸ್ತಾ ಇದ್ದೀವಿ.
ಅದೇ ರೀತಿಯಲ್ಲಿ ವೆಂಕಟಸ್ವಾಮಿ ಅವರು ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ
ಕೆಳಗಡೆಯಿಂದ ತಗೊಳ್ಳಿ, ಮೇಲೆ ಇರಲ್ಲ.
ಅದೇ ರೀತಿಯಲ್ಲಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ನಾಗರತ್ನಕ್ಕ ಅವರು ಕೂಡ, ನಾಗಲಕ್ಷ್ಮಮ್ಮ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಮಾತಾಡಲ್ಲ. ನಮಸ್ತೆ. ಇವತ್ತು ಪದಕಾಷ್ಠಿ ಗ್ರಾಮದಲ್ಲಿ ಒಂದು ಗ್ರಾಮೀಣ ಭಾಗದ ವಾಲಿಬಾಲ್ ಅಲ್ವಾ, ವಿಕ್ಕಿ ಬಾಲ್, ಸಾರಿ ವಿಕ್ಕಿ ಬಾಲ್ ಕ್ರಿಕೆಟ್ ಅಲ್ವಾ, ಗ್ರಾಮೀಣ ಭಾಗದ ಒಂದು ವಿಕ್ಕಿ ಬಾಲ್ ಟೂರ್ನಮೆಂಟನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ನಮ್ಮ ಆಯೋಜಕರಾದ ನಮ್ಮ ಲಾಯರ್ ಬಾಬಣ್ಣವರು ಮತ್ತು ಲೆಕ್ಚರರ್ ಬಾಬಣ್ಣವರು ನಮ್ಮನ್ನು ಸಂಪರ್ಕಿಸಿ ಈ ಥರ ಟೂರ್ನಮೆಂಟ್ ಮಾಡ್ತಾಯಿದ್ದೀವಿ, ನಿಮ್ಮ ಕಡೆಯಿಂದ ಏನಾದರೂ ಒಂದು ಸ್ಪಾನ್ಸರ್ಶಿಪ್ ಬೇಕಾಗುತ್ತೆ ಅಂತ ಕೇಳಿದಾಗ, ಸ್ಪಾನ್ಸರ್ಶಿಪ್ಪು ನೀವು ಟೂರ್ನಮೆಂಟಲ್ಲಿ ಯಾವ ಸ್ಪಾನ್ಸರ್ಶಿಪ್ ಬೇಕು ಹೇಳಿ, ನಾನು ಅದನ್ನು ಮಾಡಲಿಕ್ಕೆ ಸಿದ್ಧ ಇದ್ದೀನಿ. ಇದ್ರ ಉದ್ದೇಶ ಏನಂತಂದರೆ, ಗ್ರಾಮೀಣ ಭಾಗದಲ್ಲಿರುವಂಥ ಯುವಕರಲ್ಲಿರುವಂಥ ಒಂದು ಕ್ರೀಡೆಯನ್ನು ನಾವು ಉತ್ತೇಜಿಸಬೇಕು ಅನ್ನೋ ಉದ್ದೇಶದಿಂದ. ಸೊ ಹಾಗಾಗಿ ಯಾರು ಕ್ರೀಡೆ ಆಡ್ತಾರೋ ಅವರ ಒಂದು ದೈಹಿಕ ಸಾಮರ್ಥ್ಯ, ದೈಹಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋದನ್ನು ಮನಗೊಂಡು ಏನು ಸ್ಪಾನ್ಸರ್ಶಿಪ್ ಬೇಕೋ ಅದನ್ನು ನಾವು ಮಾಡೋಣ ಅಂತ ಹೇಳಿದಾಗ, ನಮಗೆ ಮೊದಲಿಗೆ ಹೇಳಿದ್ದವರು ಟೀ ಶರ್ಟ್ಸನ್ನು ನೀವು ಸ್ಪಾನ್ಸರ್ ಮಾಡಿ ಅಂತ ಕೇಳಿದ್ರು. ಹಾಗಾಗಿ ಆ ಒಂದು ಟೀ ಶರ್ಟ್ಸನ್ನು ನಾವು ಇವತ್ತು ಸುಮಾರು 100 ಪೇರ್ಸ್ ಆಫ್ ಟೀ ಶರ್ಟ್ಸನ್ನು ನಾವು ಇವತ್ತು ವ್ಯವಸ್ಥೆ ಮಾಡಿದ್ದೀವಿ. ಇದನ್ನು ಅನ್ವೀಲ್ ಮಾಡೋದಕ್ಕೆ ಇವತ್ತು ನಾವು ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಈ ಪದಕಾಷ್ಠಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ನಮ್ಮ ಕೃಷ್ಣಣ್ಣ ಅವರು ವೇದಿಕೆ ಮೇಲೆ ಇದ್ದಾರೆ, ಮತ್ತು ಗ್ರಾಮಸ್ಥರೆಲ್ಲ ಕೂಡ ಇದ್ದಾರೆ, ಮತ್ತು ಎಲ್ಲ ಆಯೋಜಕರಿದ್ದಾರೆ. ಆಮೇಲೆ ಇಲ್ಲಿ ಈ ಟೂರ್ನಮೆಂಟಲ್ಲಿ ಬಹುಮುಖ್ಯವಾಗಿ ಎಲ್ಲ ಪ್ಲೇಯರ್ಸ್ ಅಂತ ನಾವು ಸುಮಾರು ಹಲವಾರು ತಂಡಗಳು, ಎಲ್ಲ ಗ್ರಾಮೀಣ ಭಾಗದ ಎಲ್ಲ ತಂಡಗಳು, ಈ ಸುತ್ತಮುತ್ತಲಿರುವಂಥ ಎಲ್ಲ ಗ್ರಾಮೀಣ ಭಾಗದ ತಂಡಗಳೆಲ್ಲ ಕೂಡ ಇಲ್ಲಿ ಸೇರಿದ್ದೀರಿ. ನಾನು ಅವರಿಗೆಲ್ಲ ಕೂಡ ಶುಭ ಕೋರುತ್ತಾ, ಏನು ಸೋಲು ಗೆಲುವು ಅದೆಲ್ಲ ಕಾಮನ್ ಇರುತ್ತೆ, but participation is very important. ಯಾವುದೇ ಗೇಮ್ ಆಗಿರಲಿ, ಯಾವುದೇ ಈವೆಂಟ್ ಆಗಿರಲಿ, ಯಾವುದೇ ಒಂದು ಲೈಫಲ್ಲಿ ಬರುವಂಥ ಪ್ರತಿಯೊಂದು ಸ್ಟೆಪ್ಪಲ್ಲೂ ಕೂಡ ನಾವು ಪಾರ್ಟಿಸಿಪೇಟ್ ಮಾಡೋದು ತುಂಬ ಅವಶ್ಯಕತೆ ಇರುತ್ತೆ. ಅದರ ಮೇಲೆ ನಾವು ಅದು ಸ್ಪೋರ್ಟಿವ್ ಇದ್ದರೆ ಅಲ್ಲಿ ವಿನ್ ಆಗೋದು ಸೋಲೋದು ಅದು ಕಾಮನ್ ಇರುತ್ತೆ. ಹಾಗಾಗಿ ಎಲ್ಲ ಏನು ಸೇರಿದರೆ ಎಲ್ಲ ಪಾರ್ಟಿಸಿಪೆಂಟ್ಸು ಕೂಡ ಅವ್ರಿಗೆಲ್ಲ ಕೂಡ ನಾನು ಶುಭ ಕೋರ್ತೀನಿ. ಅದ್ರ ಜೊತೆಗೆ ನಾನು ಆಯೋಜಕರಿಗೆ ಮತ್ತೊಮ್ಮೆ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಮುಂದಿನ ವರ್ಷ ಅಥವಾ ಮುಂದಿನ ದಿನಗಳಲ್ಲಿ ಕೂಡ ಈ ಸುತ್ತಮುತ್ತಲಲ್ಲಿ ಏನೇ ಆದರೂ ಕೂಡ ಏನಾದರೂ ಒಂದು ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಯುವಕರಿಗೆ ಸಂಬಂಧಪಟ್ಟಂಥ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿದಾಗ ಆ ಕಾರ್ಯಕ್ರಮಗಳನ್ನು ನಿಜವಾಗ್ಲೂ ಬೆಂಬಲಿಸ್ತೀವಿ, ಭಾಗವಹಿಸ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಆಮೇಲೆ ಇಲ್ಲಿ ನಮ್ಮ ಪದಕಾಷ್ಠಿ ಗ್ರಾಮ ಅವರು ಪ್ರತಿ ವರ್ಷವೂ ಈ ಥರ ಆಯೋಜನೆ ಮಾಡ್ತಾನೇ ಇರ್ತಾರೆ. ಸೊ ಈ ವರ್ಷ ನಾನು ಅವ್ರ ಜೊತೆ ನಾನು ಸೇರ್ಕೊಂಡಿದ್ದೀನಿ. ಲಾಸ್ಟ್ ವರ್ಷ ಏನು ಆಯೋಜನೆ ಮಾಡಿದ್ರು ಅದೆಲ್ಲ ಕೂಡ ನಾನು ಅವತ್ತಿರಲಿಲ್ಲ. ಈ ವರ್ಷದಿಂದ ಅವ್ರ ಜೊತೆ ನಾನು ಸೇರ್ಕೊಂಡಿದ್ದೀನಿ. ಮುಂದಿನ ಹಲವಾರು ವರ್ಷಗಳಲ್ಲೂ ಕೂಡ ಅವ್ರ ಜೊತೆ ನಾವು ಸದಾ ಇರ್ತೀವಿ. ಅವ್ರ ಬೆನ್ನ ಹಿಂದೆ ಇದ್ದು ಎಲ್ಲ ಕಾರ್ಯಕ್ರಮಗಳನ್ನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಇಲ್ಲಿ ಸೇರಿರುವಂಥ ಎಲ್ಲ ಏನು ಸ್ಪೋರ್ಟ್ಸ್ಮ್ಯಾನ್ಶಿಪ್ಸ್ ಅಂತ ನಾವು ಕರಿತೀವಿ, ಎಲ್ಲ ಸ್ಪೋರ್ಟ್ಸ್ಮ್ಯಾನ್ಗಳಿಗೆ, ಎಲ್ಲ ಕ್ರೀಡಾಕಾರರಿಗೆ, ಆಟಗಾರರಿಗೆ ಎಲ್ಲರಿಗೂ ಕೂಡ ನಾನು ಶುಭ ಕೋರುತ್ತಾ, ನೀವೆಲ್ಲ ಚೆನ್ನಾಗಿ ಆಡಬೇಕು. ನಿಮ್ಮ ನಿಮ್ಮ ಒಂದು ಗ್ರಾಮಗಳನ್ನು ಯಾರು ರೆಪ್ರೆಸೆಂಟ್ ಮಾಡಿದಾರೋ ಪ್ರತಿಯೊಬ್ಬರಿಗೂ ಗೆಲ್ಲಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ಹಾಗಾಗಿ ನೋಡೋಣ, ಗೆಲ್ಲೋ ಟೈಮಲ್ಲಿ ಸಾಧ್ಯವಾದರೆ ನಾವು ಮತ್ತೆ ಬರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಕೋರ್ತಾ, ಬೇರೆ ಸುತ್ತಮುತ್ತಲು ಎಲ್ಲ ಆಟಗಾರರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ಎಲ್ಲ ಸೇಫ್ ಗೇಮ್ ಮಾಡಬೇಕು, ಯಾವುದೇ ತೊಂದರೆಗಳಾಗ್ದಿರ ಸೇಫ್ಟಿಯನ್ನು ನೀವು ಈಗಾಗಲೇ ಪಾಲಿಸ್ತಾ ಇದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ಬೇರೆ ಕಡೆ ಕೂಡ ಇನ್ನೂ ಹಲವಾರು ವಿಲೇಜ್ಗಳಿಂದ ಬಂದಿರ್ತೀರಿ, ನೀವು ಕೂಡ ಏನಾದರೂ ಬೇರೆದನ್ನು ಆಯೋಜನೆ ಮಾಡಿಕೊಂಡಾಗ ಅದಕ್ಕೂ ಕೂಡ ನಾವು ಸಹಾಯ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡಿ ಈ ಅವಕಾಶವನ್ನು ಎಸ್ಪೆಷಲಿ ಈ ಪದಕಾಷ್ಠಿ ಗ್ರಾಮದಲ್ಲಿ ನಡೀತಾ ಇರುವಂಥ ಟೂರ್ನಮೆಂಟ್ಗೆ, ಆ ಟೂರ್ನಮೆಂಟಲ್ಲಿ ಟೀ ಶರ್ಟ್ ಕೊಡೋದಕ್ಕೆ ನಮಗೆ ಅವಕಾಶ ಕೊಟ್ಟಿರುವಂಥ ಎಲ್ಲ ಟೂರ್ನಮೆಂಟ್ ಆಯೋಜಕರಿಗೆ ನಾನು ನಿಜವಾಗ್ಲೂ ಕೃತಜ್ಞನಾಗಿರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you. ಅಂತ ವಿಷಯ ಮಾಡಲೇಬೇಕು. ಯಾಕಂತಂದರೆ ಒಂದೊಂದು ಪಂಚಾಯತಿಗೂ ಒಂದೊಂದು ಫೀಲ್ಡ್ ಇದ್ದರೆ ಅದು ಕ್ರಿಕೆಟ್ ಆಡಲಿಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಆಟಕ್ಕಾಗಿರ್ಬೋದು. ನಮ್ಮ ದೇಶ ಇವತ್ತು ಸ್ಪೋರ್ಟ್ಸಲ್ಲಿ ಅಂದುಕೊಂಡಿದ್ದ ಸ್ಥಾನಕ್ಕೆ ಇನ್ನೂ ರೀಚ್ ಆಗಿಲ್ಲ, ರೀಚೇ ಆಗಿಲ್ಲ ಅಂತ ಹೇಳಕ್ಕೆ ಬರಲ್ಲ, ಬಟ್ ಅಂದುಕೊಂಡಿರೋ ಸ್ಥಾನಕ್ಕೆ ಇನ್ನೂ ರೀಚ್ ಆಗಿಲ್ಲ. ಕಾರಣ ಏನಪ್ಪ ಅಂತಂದರೆ ಸ್ಪೋರ್ಟ್ಸ್ಗೆ ನಮ್ಮ ದೇಶದಲ್ಲಿ ಸಪೋರ್ಟಿವ್ ಸ್ವಲ್ಪ ಕಡಿಮೆ ಇದೆ ಅಂತ ಕೂಡ ನಾವು ಹೇಳ್ಬೋದು. ಕಾರಣ ಏನಂತಂದರೆ ರಿಸೋರ್ಸಸ್ ಇಲ್ಲ. ಆ ರಿಸೋರ್ಸಸ್ಸನ್ನು ನಾವು ಸರ್ಕಾರದ ಕಡೆಯಿಂದ ಅಥವಾ ಲೋಕಲ್ ಗೌರ್ಮೆಂಟ್ಸ್ ಅಂದರೆ ಪಂಚಾಯತಿ, ತಾಲೂಕ್ ಪಂಚಾಯತಿ ಆ ಕಡೆಯಿಂದ ಸಿಕ್ಕಾಗ ಒಂದು ಫೀಲ್ಡ್ ಆಗಿರ್ಬೋದು, ಅಥವಾ ಆ ಫೀಲ್ಡ್ ಆದ ತಕ್ಷಣ ಏನು ಅಥ್ಲೆಟಿಕ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಇವೆಲ್ಲದಕ್ಕೂ ಸಪೋರ್ಟ್ ಬೇಕಾಗಿರುತ್ತೆ. ಆ ಥರ ಸಪೋರ್ಟಿವ್ ರಿಸೋರ್ಸಸ್ ಸಿಕ್ಕಾಗ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಆ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂಥ ಮನೋಭಾವ ಇರುವಂಥ ಪ್ರತಿಭೆಗಳು ಇರ್ತಾರೆ. ಅವ್ರನ್ನ ನಾವು ಉತ್ತೇಜಿಸಬೇಕು. ಬರೀ ಮಾತಲ್ಲಿ ಉತ್ತೇಜಿಸಿದ್ರೆ ಸಾಕಾಗಲ್ಲ, ಅವ್ರಿಗೆ ಬೇಕಾಗಿರುವಂಥ ರಿಸೋರ್ಸಸ್ಸನ್ನು ನಾವು ಒದಗಿಸಿ ಕೊಟ್ಟಾಗ ನಿಜವಾಗ್ಲೂ ಅವರು ಆ ಸ್ಪೋರ್ಟ್ಸಲ್ಲಿ ಅವರು ತೋರಿಸ್ತಾರೆ, ಅವ್ರ ಇಂಟ್ರೆಸ್ಟ್ ತೋರಿಸ್ತಾರೆ. ಅದು ಕ್ಲಸ್ಟರ್ ಮಟ್ಟ ಆಗಿರ್ಬೋದು, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಕೊನೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ. ಈ ಒಂದು ಆಲೋಚನೆ ನಾವು ಇಟ್ಕೊಂಡು ಮುಂದಿನ ದಿವಸಗಳಲ್ಲಿ ಅತಿ ಶೀಘ್ರದಲ್ಲೇ ನಾವು ಒಂದು ಪಂಚಾಯತಿ ಲೆವೆಲ್ ಆಗಿರ್ಬೋದು, ತಾಲೂಕು ಲೆವೆಲ್ ಆಗಿರ್ಬೋದು, ಒಂದು ಪ್ರಸ್ತಾಪವನ್ನು ನಾವು ಮುಂದಿಡಲಿದ್ದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತೀನಿ.
ಸರ್, ಹಾಗೆ ನಿನ್ನೆ ನಡೆದಂತಹ ಮಾರನಾಥ್ ನಿಮ್ಮ
ಭಾರತ ದೇಶದ 75ನೇ ಗಣರಾಜ್ಯೋತ್ಸವ ನಡೆಯಿತು. ಅದು ನಿನ್ನೆ ನಡೆದರೂ ಕೂಡ ಎಲ್ಲರಿಗೂ ಇವತ್ತು ನಾನು ಮತ್ತೊಮ್ಮೆ 75ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಇಲ್ಲಿ ಸೇರಿರುವಂಥ ಎಲ್ಲರಿಗೂ ನಾನು ಶುಭ ಕೋರಲಿಕ್ಕೆ ಇಷ್ಟಪಡ್ತೀನಿ. ಈ ನಿನ್ನೆ ಒಂದು ಮ್ಯಾರಥಾನನ್ನು ನಾನು ಬ್ಯಾಂಗ್ಳೂರಲ್ಲಿ ನಾವು ಮಾಡಿದ್ವಿ, ಒಂದು 5 ಕಿಲೋಮೀಟರ್ ಮ್ಯಾರಥಾನ್ ಅಂತ ಹೇಳ್ಬಿಟ್ಟು. ಈ ಮ್ಯಾರಥಾನ್ ಕಾಮನ್ ಆಗಿ ಒಂದೊಂದು ಕಾಸಲ್ಲಿ ಮಾಡ್ತಾರೆ. ಒಂದು ಹೆಲ್ತ್ ಮ್ಯಾರಥಾನ್ ಮಾಡ್ತಾರೆ, ಒಂದು ಇನ್ಯಾವುದೋ ಕಾಸ್ ಇಟ್ಕೊಂಡು ಮಾಡ್ತಾರೆ, ಒಂದು ಪೊಲಿಟಿಕಲ್ ಮ್ಯಾರಥಾನ್ ಮಾಡ್ತಾರೆ, ಇನ್ನು ಸಾಂಸ್ಕೃತಿಕ ಮ್ಯಾರಥಾನ್ಗಳು ಮಾಡ್ತಾರೆ. ಈ ವರ್ಷ ನಾವು ಮಾಡಿರೋ ಮ್ಯಾರಥಾನ್ ಏನಂತಂದರೆ 1942ರಲ್ಲಿ ಯುದ್ಧಗಳು ನಡೀತವೆ, 1970, 71ರಲ್ಲಿ ಯುದ್ಧಗಳು ನಡೀತವೆ. ಆ ಯುದ್ಧಗಳು ನಡೆದಾಗ ಆ ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ, ಯುದ್ಧದಲ್ಲಿ ಪಾಲ್ಗೊಂಡಿರುವಂಥ ಯೋಧರು ಇರ್ತಾರೆ. ನಾವೆಲ್ಲ ಹುಟ್ಟೇ ಇಲ್ಲ, ಆ ಮೊದಲು ನಡೆದಿರುವಂಥ ಯುದ್ಧದಲ್ಲಿ ಪಾಲ್ಗೊಂಡಿರುವಂಥ ಯೋಧರು ಇವತ್ತೆಲ್ಲರೂ ಕೂಡ ರಿಟೈರ್ಡ್ ಆಗಿದ್ದಾರೆ. ಆ ಯೋಧರನ್ನು ಹಿಡ್ಕೊಂಡು ಅವರ ಒಂದು ಕೊಡುಗೆಯನ್ನು, ಈ ದೇಶಕ್ಕೆ ನೀಡಿರುವಂಥ ಕೊಡುಗೆಯನ್ನು ನಾವು ಬಿಂಬಿಸಬೇಕು, ಗೌರವ ಸೂಚಿಸಬೇಕು ಅನ್ನೋ ಉದ್ದೇಶದಿಂದ run for nation, run with soldiers ಅಂತ. ಸೋಲ್ಜರ್ಸ್ ಅಂದರೆ ವೇಟರನ್ ಸೋಲ್ಜರ್ಸು, ಅಂದರೆ ರಿಟೈರ್ಡ್ ಆಗಿರುವಂಥವ್ರು, ವಾರ್ ಮೂಮೆಂಟಲ್ಲಿ ಪಾಲ್ಗೊಂಡಿರುವಂಥ ವೇಟರನ್ಸ್ ಇರ್ತಾರೆ. ಅವ್ರ ಜೊತೆ ನಾವು ಸೇರಿಕೊಂಡು ಒಂದು ರನ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ತುಂಬ ಅದ್ಭುತವಾಗಿ ಮೂಡಿಬಂತು. ಸೊ ಇದೆಲ್ಲ ಕೂಡ ಒಂದು ದೇಶಕ್ಕೆ ನಾವು ಕೊಡುವಂಥ ಗೌರವ ಅಂತ ನಾನು ಭಾವಿಸಿ ಈ ಥರ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಥರ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಇವಾಗ ಕ್ರಿಕೆಟ್ ಕೂಡ ಆಗಿರ್ಬೋದು. ಈ ದೇಶಕ್ಕೆ ಯುವಜನತೆ ಎಷ್ಟು ಅವಶ್ಯಕತೆ ಅಂದರೆ, ಈ ಪ್ರಪಂಚದಲ್ಲಿ ಇಷ್ಟೊಂದು ಯುವಜನತೆ ಎಲ್ಲೂ ಇಲ್ಲ. ಪ್ರಪಂಚದ ಮೂಲೆ ಮೂಲೆಗಳೊಂದು ಕೂಡ ಹಲವಾರು ಕಂಪನಿಗಳಾಗಿರ್ಬೋದು ಅಥವಾ ಇನ್ನೊಂದು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಸ್ ಕೂಡ ನಮ್ಮ ದೇಶಕ್ಕೆ ಏನಕ್ಕೆ ಬರ್ತಿದೆ ಅಂದರೆ, ಇಲ್ಲಿರುವಂಥ ಯೂತ್ ಅವೈಲಬಿಲಿಟಿ, ಯೂತ್ ರಿಸೋರ್ಸು ಎಲ್ಲರೂ ಕೂಡ ಅದನ್ನೇ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಆ ಯೂತನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಪ್ರಮೋಟ್ ಮಾಡಲಿಕ್ಕೆ ಪ್ರತಿಯೊಬ್ಬರು ಶ್ರಮಿಸಬೇಕು, ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು ಶ್ರಮಿಸಬೇಕು, ಸರ್ಕಾರಗಳು ಶ್ರಮಿಸಬೇಕು, ಗ್ರಾಮಸ್ಥರ ಒಂದು ಗ್ರಾಮ ಮಟ್ಟದಲ್ಲಿ, ಕ್ಲಸ್ಟರ್ ಮಟ್ಟದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಎಫರ್ಟ್ ಬೇಕಾಗುತ್ತೆ. ಸೊ ಕ್ರಿಕೆಟನ್ನು ಕೂಡ ಒಂದು ಒಂದು ಉತ್ತೇಜನ ನೀಡುವಂಥದ್ದು. ಇವತ್ತು ಏನು ಇಲ್ಲಿ ಅನ್ನೋ ಗಲ್ಲಿ ಕ್ರಿಕೆಟ್ ಅಂತ ನಾವು ಕರಿತೀವಿ. ಇಲ್ಲಿ ಗಲ್ಲಿ ಕ್ರಿಕೆಟಲ್ಲಿರುವಂಥ ಪ್ರತಿಭೆಗಳು ನಾಳೆ IPLಗೆ ಸೇರ್ಕೋಬೋದು, ನ್ಯಾಷನಲ್ ಟೀಮ್ನ ರೆಪ್ರೆಸೆಂಟ್ ಮಾಡ್ಬೋದು. ಗೊತ್ತಾಗೋದಿಲ್ಲ ಯಾರಲ್ಲಿ ಏನು ಟ್ಯಾಲೆಂಟ್ ಇರುತ್ತೆ ಅಂತ. ಸೊ ನಾವು ಉತ್ತೇಜನ ಕೊಟ್ಟಾಗ ಮಾತ್ರ ಅವರು ಬೆಳಕಿಗೆ ಬರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇದೆಲ್ಲ ಕೂಡ ಒಂದು ಸಣ್ಣ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. Thank you.
ಇಲ್ಲೇನ ಮಾಡೋದು ಮ್ಯಾರಥಾನ್ ಮುಳಬಾಗಲಲ್ಲಿ ಅಥವಾ?
ಈಗ ಮುಳಬಾಗಿಲಲ್ಲಿ ಒಂದು ನೆಕ್ಸ್ಟ್ ಈ ಫೆಬ್ರವರಿ ತಿಂಗಳಲ್ಲಿ ಒಂದು ಪ್ಲಾನ್ ಮಾಡ್ತಾ ಇದ್ವಿ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಮ್ಯಾರಥಾನ್ ಮಾಡಬೇಕು ಅಂತ ಹೇಳಿ ಒಂದು ಒಳ್ಳೆ ಕಾಸನ್ನು ಹುಡುಕ್ತಾ ಇದ್ದೀನಿ. ಆ ಕಾಸು ಯಾವ ರೀತಿ ಇರಬೇಕಂತಂದರೆ ಜನರಿಗೆ ರೀಚ್ ಆಗೋ ರೀತಿಯಲ್ಲಿ ಇರಬೇಕು, ಆ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರಬೇಕು. ಆ ಒಂದು ನಿಟ್ಟಿನಲ್ಲಿ ಒಂದು ಕಾಸನ್ನು ಹುಡುಕ್ತಾ ಇದೀವಿ. ಈಗ ಕ್ಯಾನ್ಸರ್ ಕಾಸ್ ಇದೆ, ಸುಮಾರು ಕಾಸಸ್ ಇದೆ. ಆ ಕಾಸನ್ನು ಹುಡುಕಿ ನಾವು ಪ್ಲಾನ್ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ರೋಮಾಂಚಕರವಾದಂತಹ ಒಂದು ಪಂದ್ಯ ನಡೆಯಲಿದೆ. ಸೊ ಈ ಒಂದು ಪಂದ್ಯದ ಅಂಪೈರ್ಗಳಾಗಿ Santu Egodi, toss win by Gully cricketers Tailur.
ವಿನ್ ಆಗಿದ್ದಾರೆ. ಈ ಒಂದು ಸಂತು ABD Santu ಹಾಗೂ ಚಿನ್ನಿ
ಒಂದು ಇದು ಮಾಡಿ, ಮೂವ್ ಮಾಡಿ, ಇದು.
ಕ್ಯಾಪ್ಟನ್ ಸಂದೀಪಣ್ಣ, ಸಂದೀಪಣ್ಣ,
ಈ ಕಡೆ ಬಂದ್ಬಿಡಿ.
ಬರುತ್ತೆ, ಬರುತ್ತೆ.